Praise the Lord. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಜೆಕರ್ಯ 4ನೇ ಅಧ್ಯಾಯ 7ನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ದೊಡ್ಡ ಬೆಟ್ಟವೇ ನೀನು ಯಾರು, ಜೆರುಬ್ಬಾಬೆಲನ ಮುಂದೆ ನೆಲಸಮವಾಗುವಿ ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ದೇವರು ಇಲ್ಲಿ ನಮ್ಮನ್ನು ನೋಡಿ ಹೇಳುವವರಾಗಿದ್ದಾರೆ, ಮಗನೇ ಮಗಳೇ, ನಿನ್ನ ಜೀವಿತದಲ್ಲಿ ಕ್ರಿಯೆ ಮಾಡುವಂತಹ ಎಲ್ಲ ದೊಡ್ಡ ಬೆಟ್ಟವಾದ ಕಾರ್ಯಗಳನ್ನು ನಾನು ಏನು ಮಾಡ್ತೇನೆ, ತೆಗೆದಾಕ್ತೇನೆ ಎಂದು ದೇವರು ಇಲ್ಲಿ ನಮ್ಮನ್ನು ನೋಡಿ ಹೇಳುವವರಾಗಿದ್ದಾರೆ. ಸೈತಾನನು ನಮಗೆ ವಿರೋಧವಾಗಿ ಒಂದು ಉಪದ್ರವವನ್ನು ಕೊಂಡು ಬರುವವನಾಗಿದ್ದಾನೆ, ಸಾಲವನ್ನು ಕೊಂಡು ಬರುವವನಾಗಿದ್ದಾನೆ, ಕಣ್ಣೀರನ್ನು ಕೊಂಡು ಬರುವವನಾಗಿದ್ದಾನೆ, ರೋಗವನ್ನು ಕೊಂಡು ಬರುವವನಾಗಿದ್ದಾನೆ. ಈ ಎಲ್ಲ ಕಾರ್ಯಗಳನ್ನು ಅವನು ನಮ್ಮ ಜೀವಿತಗಳಲ್ಲಿ ಚಿಕ್ಕದಾದ ಕಾರ್ಯವನ್ನ ದೊಡ್ಡ ಬೆಟ್ಟವನ್ನಾಗಿ ಅವನು ತೋರಿಸುವವನಾಗಿದ್ದಾನೆ. ಆದರೆ ದೇವರು ನಮ್ಮ ಮುಂದೆ ಇರುವಂತಹ ಎಲ್ಲ ದೊಡ್ಡ ಬೆಟ್ಟದಂಥ ಉಪದ್ರವಗಳನ್ನ ತೆಗೆದಾಕಿ ನೆಲಸಮ ಮಾಡಿ ಸರಿಯಾದ ಮಾರ್ಗದಲ್ಲಿ ದೇವರು ನಮ್ಮನ್ನ ನಡೆಸುವವರಾಗಿದ್ದಾರೆ. ಹೇಗೆ ದೇವರು ಜೆರುಬ್ಬಾಬೆಲನ ಮುಂದೆ ಇರುವಂತಹ ಒಂದು ದೊಡ್ಡ ಬೆಟ್ಟವನ್ನ ತೆಗೆದಾಕಿ ನೆಲಸಮ ಮಾಡಿ ನಡೆಸಿದರೋ, ಅದೇ ರೀತಿಯಾಗಿ ಜೆರುಬ್ಬಾಬೆಲನನ್ನು ನಡೆಸಿದಂಥ ದೇವರು ಇವತ್ತು ನಮ್ಮ ಜೀವಿತದಲ್ಲಿ ಕ್ರಿಯೆ ಮಾಡಿ ಒಂದು ಸರಿಯಾದ ಮಾರ್ಗದಲ್ಲಿ ಸಮ ನೆಲದಲ್ಲಿ ನಮ್ಮನ್ನ ನಡೆಸುವವರಾಗಿದ್ದಾರೆ. ನಾವು ಹೆಜ್ಜೆ ಇಟ್ಟು ನಡೆಯುವಂಥ ಮಾರ್ಗಗಳನ್ನ ಆತನು ಬಲಪಡಿಸಿ ದೃಢಪಡಿಸಿ ನಡೆಸುವವರಾಗಿದ್ದಾರೆ. ಸರಿ, ನಾವು ಪ್ರಾರ್ಥಿಸೋಣ. ಅಪ್ಪ ಕರ್ತನೆ, ನಿನಗೆ ಸ್ತೋತ್ರ. ಈ ವಾಕ್ಯ ಬಗ್ಗೆ ಸಂದೇಶವನ್ನು ನೋಡ್ತಾ ಇರುವ ಜನಗಳನ್ನು ಮುಟ್ರಿ, ನಿನ್ನ ಮಕ್ಕಳ ಜೀವಿತದಲ್ಲಿ ನೀನು ಕ್ರಿಯೆ ಮಾಡಿ ಸ್ವಾಮಿ. ಎಲ್ಲ ದೊಡ್ಡ ಬೆಟ್ಟದಂತೆ ಬರುವಂತಹ ಎಲ್ಲ ಉಪದ್ರವಗಳನ್ನು ತೆಗೆದಾಕಿ ನಿನ್ನ ಮಕ್ಕಳನ್ನ ಸರಾಗವಾಗಿ ನಡೆಸು ರಾಜ. ನಿಮ್ಮ ನಾಮಕ್ಕೆ ಸ್ತೋತ್ರ ಕರ್ತನೆ, ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್.